ಹಾಯ್, ನಮಸ್ತೆ ಫ್ರೆಂಡ್ಸ್. ಶ್ರಾವಣ ತಿಂಗಳಲ್ಲಿ ಗೌರಿ ವ್ರತ ಬರುತ್ತಲ್ವ, ಮಂಗಳ ಗೌರಿ ವ್ರತ, ಹಾಗೆ ಶುಕ್ರವಾರ ಪೂಜೆ ಬರುತ್ತೆ, ಹಾಗೆ ವರಮಹಾಲಕ್ಷ್ಮಿ ಪೂಜೆನೂ ಬರುತ್ತೆ. ಇಂತಹ ಪೂಜೆ ಇದ್ದಾಗ ಕಳಶ ಹೂಡಬೇಕಾಗತ್ತಲ್ವ, ಆ ಕಳಶವನ್ನು ಯಾವ ರೀತಿ ಹೂಡಿ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಪೂಜೆಯ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಆಯಿತಾ. ತುಂಬಾ ಸಿಂಪಲಾಗಿದೆ, ಯಾರು ಬೇಕಾದರೂ ಪೂಜೆಯನ್ನು ಮಾಡ್ಬೋದು. ನಾನಿವತ್ತು ಬೆಳಿಗ್ಗೆನೇ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಮಾವಿಂದು ಕೊಡೆ ಇರುತ್ತಲ್ವ, ಬಾಗಿಲಿಗೆಲ್ಲ ಕಟ್ತಾ ಇದ್ದೀನಿ. ಇದು ಪ್ರತಿಯೊಂದು ಪೂಜೆ ಇದ್ದಾಗಲೂ ಇದು ಮಾಡಲೇಬೇಕಲ್ವ. ಹಾಗೆ ಪೂಜೆಗೂ ಕೂಡ ರೆಡಿ ಮಾಡ್ತೀನಿ. ಪೂಜೆಗೆ ಏನೆಲ್ಲ ಬೇಕು, ಹೇಗೆ ಪೂಜೆ ಮಾಡಬೇಕು ಅನ್ನೋದು ಹೇಳ್ತೀನಿ ಆಯಿತಾ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತಲ್ವ, ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ನಾನಿವತ್ತು ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಎಲ್ಲ ರೆಡಿ ಮಾಡ್ಕೋಬೇಕು. ಮೊದಲು ನಾವು ಇದೆಲ್ಲ ರೆಡಿ ಮಾಡ್ಕೋಬೇಕು, ನಂತರ ನಾವು ಪೂಜೆ ಮಾಡೋದನ್ನು ನಂತರ ಇಟ್ಕೋಬೇಕಾಗತ್ತೆ. ಅಂದರೆ ಪೂಜೆಗೆ ಏನು ಗೊತ್ತಾ, ನಾವು ಇಲ್ಲಿ ದೇವರಿಗೆ ಆರಾಧನೆ ಮಾಡ್ತೀವಲ್ವ, ಪ್ರತಿಯೊಂದು ಬೇಕಾಗತ್ತೆ. ಪೂಜೆಗೆ ಐದು ರೀತಿಯ ಆರತಿ ಬೆಳಗೋದು ಬೇಕಾಗತ್ತೆ. ಅಂದರೆ ಅದರಲ್ಲಿ ಒಂದು ದೀಪ ಇಡೋದು, ಐದು ದೀಪ ಇಡೋದು, ಮಂಗಳಾರತಿ, ಹೀಗೆ ಐದು ದೀಪವನ್ನು ನಾವು ರೆಡಿ ಮಾಡ್ಕೋಬೇಕು. ಈ ರೀತಿ ನಾನು ನೋಡಿ ಈ ರೀತಿ ಒಂದು, ಒಂದರಲ್ಲಿ ಐದಿದೆ, ಇನ್ನೊಂದರಲ್ಲಿ ಐದಿದೆ, ಹೀಗೆ ಐದು ಆರತಿ ಐದು ಸಲ ನಾವು ಮಾಡಬೇಕು. ನಾಲ್ಕು ಸಲ ಮಾಡಬೇಕು. ಐದನೇ ಸಲ ದೊಡ್ಡ ಮಂಗಳಾರತಿ ಅಂತ ಮಾಡಬೇಕು. ಅಂದರೆ ಕರ್ಪೂರ ಹಾಕಿ ಮಾಡಬೇಕಾಗತ್ತೆ. ಅದನ್ನು ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಅದಕ್ಕೊಂದು ನಾವು ಓಮ್ ಅಂತ ಹಾಕೋದು, ಈ ರೀತಿ ಎಣ್ಣೆಯಿಂದ ಹಚ್ಚಿ ಕುಂಕುಮ ಹಾಕಿ ಈ ರೀತಿ ಮಾಡಿ ಇಟ್ಕೊಂಡ್ರೆ ಇನ್ನೂ ತುಂಬ ಚೆಂದ ಕಾಣುತ್ತೆ. ಇದು ಮಂಗಳಾರತಿ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ. ಕರ್ಪೂರ ಹಾಕಿ ಆರತಿ ಮಾಡಿದರೆ ಆಯಿತು. ಇದು ಲಾಸ್ಟ್ ಮಾಡೋದು ಮಂಗಳಾರತಿ. ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ದೀಪನೂ ಕೂಡ ಎಷ್ಟು ಬೇಕು ನಮಗೆ, ನಮ್ಮ ಇಷ್ಟ ಅದು. ತುಪ್ಪದ ದೀಪನೂ ಇಡ್ಬೋದು. ನಾನಿವತ್ತು ಎಣ್ಣೆ ದೀಪ ಇಡ್ತಾ ಇದ್ದೀನಿ. ಹಾಗೆ ಎಲ್ಲ ರೆಡಿ ಆಯ್ತಲ್ವ, ಹೂವು ಪ್ರತಿಯೊಂದು ರೆಡಿ ಇದೆ. ಇಲ್ಲಿ ಗಣಪತಿಗೆ ನಾವು ಮೊದಲು ಪೂಜೆ ಮಾಡ್ಕೋಬೇಕು. ಅದಕ್ಕೆ ಗಣಪತಿಗೆ ಒಂದು ಅಕ್ಕಿ ಮತ್ತು ಕಾಯಿ ಈ ರೀತಿ ತೆಗೆದು ಇಟ್ಕೋಬೇಕು. ಒಂದು ಎರಡು ಬಾಳೆ ಎಲೆ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಒಂದು ತೆಂಗಿನಕಾಯಿ ಇಟ್ಟು ಅದಕ್ಕೆ ಹೂವೆಲ್ಲ ಇಟ್ಟು ಮೊದಲು ಪೂಜೆ ಮಾಡಿಕೊಂಡು ನಂತರ ನಾವು ಶುಕ್ರವಾರ ಪೂಜೆ ಮಾಡಬೇಕು. ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಪೂಜೆ ಮಾಡುವಾಗ ಅದಕ್ಕೆ ಮೊದಲು ಪೂಜೆ ಮಾಡಿಕೊಂಡು ನಂತರ ಎಲ್ಲ ಪೂಜೆ ಮಾಡಬೇಕಾಗತ್ತೆ. ಆಯ್ತಲ್ವ ನೋಡಿ, ಇದು ಗಣಪತಿಗೆ ನಮ್ಮ ಕಡೆ ಹೇಳೋದು ಗಣಪತಿ ಪೂಜೆ.
ಹಾಗೆ ಈಗ ಕಳಶ ಹೂಡುವಾಗ ಒಂದು ತಂಬಿಗೆ ಬೇಕಾಗತ್ತೆ. ಇದು ಯಾವುದಾದ್ರೂ ಓಕೆ, ಹಿತ್ತೋಳಿದಾದರೂ ಓಕೆ, ಸ್ಟೀಲಂದಾದರೂ ನಿಮ್ಮಲ್ಲಿ ಯಾವುದಿದೆ ನೋಡಿ, ಅದಕ್ಕೆ ಒಂದು ಸ್ವಲ್ಪ ಅರ್ಧಕ್ಕಿಂತ ಜಾಸ್ತಿ ನೀರನ್ನು ಹಾಕಬೇಕು. ಹಾಗೆ ಒಂದು ನಾಣ್ಯವನ್ನು ಹಾಕಬೇಕು, ಹಾಗೆ ಅಡಿಕೆಯನ್ನು ಹಾಕಬೇಕು. ಇವಿಷ್ಟನ್ನು ಹಾಕಿ ನೀರಲ್ಲೇ ಹಾಕಬೇಕು. ನಂತರ ಅದ್ರ ಮೇಲೆ ಕಾಯಿ ಇಟ್ಟು ಈ ರೀತಿ ಮಾವಿನ ಎಲೆ ಇಟ್ಟು ನಂತರ ತೆಂಗಿನಕಾಯಿ ಇಟ್ಟು ಅದಕ್ಕೆ ಅಲಂಕಾರ ಅಂದರೆ ಕುಂಕುಮ ಎಲ್ಲ ಹಾಕಿ ಅಲಂಕಾರ ಮಾಡಬೇಕು. ಇದು ಕಳಶ. ಇಷ್ಟೇ, ತುಂಬ ಏನು ಮಾಡಬೇಕಂತೇನಿಲ್ಲ. ನಂತರ ನಾವು ಅದಕ್ಕೆ ಗೋಲ್ಡ್ ಇದ್ದರೆ ಗೋಲ್ಡೆಲ್ಲ ಹಾಕಿ ಹಾಗೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಕೋಬಹುದು. ವರಮಹಾಲಕ್ಷ್ಮಿ ಪೂಜೆಗೆ ಇದೇ ರೀತಿ ಮಾಡೋದು. ಆದರೆ ಇದಕ್ಕೆ ಮುಖ ಎಲ್ಲ ಹಾಕಿ ಮಾಡ್ತಾರಲ್ವ, ಆ ರೀತಿ ಅದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸಾರಿ ಉಡಿಸ್ಬೋದು, ಅದು ಬೇರೆ ಇರುತ್ತೆ. ಅಂದರೆ ನಾವು ತಂಬಿಗೆ ಇಲ್ಲಿ ತಂಬಿಗೆ ಬಳಸ್ತೀವಲ್ವ, ಅಲ್ಲಿ ನಾವು ಒಂದು ಕೊಡದಿಂದ ಈ ರೀತಿ ಮಾಡಿ ಸಾರಿ ಉಡಿಸಿ ಮಾಡ್ಬೋದು. ಇದಕ್ಕೂ ಅಷ್ಟೇ ಎರಡು ಬಾಳೆ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲೆ ನಾವು ಈ ರೀತಿ ತಂಬಿಗೆ ರೆಡಿ ಮಾಡಿದ್ರಲ್ವ, ಇದನ್ನು ಇಟ್ಟು ಪೂಜೆ ಮಾಡಬೇಕು. ನಂತರ ಇದಕ್ಕೆ ನಾವು ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಬೋದು, ಗೋಲ್ಡ್ ಹಾಕಿ ಕೂಡ ಅಲಂಕಾರ ಮಾಡ್ಬೋದು. ಅಂದರೆ ಮತ್ತೆ ಮನೆ ದೇವರಿಗೂ ಕೂಡ ನಾವು
ಹಾಗೆ ನಾವು ಕಳಶ ಹೂಡ್ತೀವಲ್ವ, ಕಳಶದ ಎದುರುಗಡೆ ಒಂದು ನಾಲ್ಕು ಬಳೆಯನ್ನು ಇಡಬೇಕು. ನಂತರ ಒಂದಿಷ್ಟು ಕಡಲೆಯನ್ನು ಮೊದಲನೇ ದಿನ ನೆನೆಸಿಡಬೇಕಾಗತ್ತೆ. ಇದು ದೇವರಿಗಂತೂ ಮುಖ್ಯ, ಇದೇ ಮೇನಾಗಿರುತ್ತೆ ಕಡಲೆ ನೈವೇದ್ಯ. ಒಂದೆರಡು ವೀಳ್ಯದೆಲೆ ಮೇಲೆ ಒಂದಿಷ್ಟು ಕಡಲೆ ಇಟ್ಟು, ಬಾಳೆಹಣ್ಣನ್ನು ಇಟ್ಟು, ನಂತರ ಹೂವನ್ನಿಟ್ಟು ಕಳಶದ ಅಕ್ಕಪಕ್ಕ ಇಡಬೇಕು. ನಂತರ ನಮ್ಮದು ಕು ಮನೆ ದೇವರು ಇರುತ್ತೆ ನೋಡಿ, ಅದಕ್ಕೂ ಕೂಡ ಇಡಬೇಕು. ಹಾಗೆ ಗಣಪತಿ ಇದು ಪೂಜೆ ಮಾಡ್ತೀವಲ್ವ, ಅಲ್ಲೂ ಕೂಡ ಈ ರೀತಿ ಇಡಬೇಕಾಗತ್ತೆ. ಹಾಗೆ ಏನಾದರೂ ನೈವೇದ್ಯಕ್ಕೆ ಏನಾದರೂ ಮಾಡಿ ಇಟ್ಕೋಬೇಕು. ಪಂಚಕಜ್ಜಾಯ ಮಾಡ್ಬೋದು, ಇಲ್ಲಾಂದರೆ ಏನಾದರೂ ಒಂದು ಮಾಡಬೇಕು. ನಂತರ ಪಂಚಾಮೃತ ಈ ರೀತಿ ಮಾಡಿ ಎಲ್ಲ ರೆಡಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಮಾಡ್ಬೋದು ನಾವು ಕೂಡ. ಅಂದರೆ ಮೊದಲು ಯಾರಿಗೂ ಗೊತ್ತಿರಲ್ಲಲ್ವ, ಒಬ್ರನ್ನ ನೋಡಿ ಇನ್ನೊಬ್ಬರು ಕಲಿಯೋದಾಗತ್ತೆ. ಇದೆಲ್ಲ ಸರಿಯಾಗಿ ನೆನಪಿಟ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಪೂಜೆ. ಇದೇ ರೀತಿ ಅಂದರೆ ಪೂಜೆ ಮಾಡೋರಿಗೆ ಗೊತ್ತಿರುತ್ತಲ್ವ, ಪ್ರಿ ಯಾವುದೇ ಒಂದು ಪೂಜೆ ಮಾಡೋದಿದ್ರೂ ಎಲ್ಲ ರೆಡಿ ಇಟ್ಕೋತೀವಿ. ಅದೇ ರೀತಿ ನಾವು ಇದು ಕೂಡ ಹಾಗೆ ಮಾಡಿದರೆ ಆಯಿತು. ಇದರಲ್ಲಿ ಏನು ಅಂದರೆ ಕಳಶ ಹೂಡೋದು ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಸಿಂಪಲಾಗಿದೆ. ಈ ರೀತಿ ನಾವು ಕಳಶ ಮತ್ತು ಗಣಪತಿಗೆ ಪೂಜೆಗೆ ಗಣಪತಿ ಪೂಜೆಗೆ ನಾವು ರೆಡಿ ಮಾಡಿಕೊಂಡು ನಾವು ನಂತರ ಪೂಜೆ ಮಾಡಿದ್ರಾಯಿತು. ನಮಗೆ ಯಾವ ರೀತಿ ಬೇಕು ಆ ರೀತಿ ಅಲಂಕಾರ ಮಾಡ್ಬೋದು. ದೀಪ ಆದರೂ ಅಷ್ಟೇ, ನಮಗೆ ಯಾವ ರೀತಿ ದೀಪ ಬೇಕು ಅದನ್ನು ನಾವು ರೆಡಿ ಮಾಡ್ಕೋಬೋದು. ಈ ಇದೇ ರೀತಿ ವರಮಹಾಲಕ್ಷ್ಮಿ ವ್ರತನೂ ಕೂಡ ಪೂಜೆನೂ ಕೂಡ ಇದೇ ರೀತಿ ಮಾಡೋದು. ತುಂಬ ಸಿಂಪಲಾಗಿದೆ ಅಲ್ವಾ? ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.